ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘದಿಂದ ಹಾಗೂ ಹುಬ್ಬಳ್ಳಿಯ ಆನಂದ ನಗರದಲ್ಲಿರುವ ಟಿಪ್ಪು ಸುಲ್ತಾನ ಆಟೋರಿಕ್ಷಾ ಚಾಲಕರಿಂದ ಮಹಾನಗರ ಪಾಲಿಕೆಯ ಸದಸ್ಯ ಆರಿಫ್ ಭದ್ರಪುರ ಅವರಿಗೆ ಮನವಿ ಸಲ್ಲಿಸಲಾಯಿತು. ನಮ್ಮ ಮನವಿಗೆ ಸ್ಪಂದಿಸಿ ಟಿಪ್ಪು ಸುಲ್ತಾನ್ ಆಟೋರಿಕ್ಷಾ ನಿಲ್ದಾಣವನ್ನ ಮಾಡಿಕೊಟ್ಟ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ವಾರ್ಡಿನ ಸದಸ್ಯರಾದ ಆರಿಫ್ ಭದ್ರಾಪುರ ಅವರಿಗೆ ಉತ್ತರ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ ಹಾಗೂ ಟಿಪ್ಪು ಸುಲ್ತಾನ್ ಆಟೋ ಸಂಘದ ಸದಸ್ಯರಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು. ವರದಿ Abdul Aziz Lokapalli, A B News Kannada, Hubballi.
New Anand ನಗರದಲ್ಲಿ ನಮ್ಮ ಟಿಪ್ಪು ಸುಲ್ತಾನ್ ಆಟೋ ರಿಕ್ಷಾ ನಿಲ್ದಾಣವನ್ನ ಅತಿ ಸುಂದರವಾಗಿ ಮಾಡಿಕೊಡ್ತಾ ಇರುವಂತ ಈ ವಾರ್ಡದ ನಮ್ಮ ಆರಿಫಣ್ಣ ಭದ್ರಾಪುರ್ ಅವರು, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಟಿಪ್ಪು ಸುಲ್ತಾನ್ ಆಟೋ ರಿಕ್ಷಾ ಚಾಲಕರ ಸಂಘಟನೆಯಿಂದ ನಾವು ಮನವಿ ಕೊಟ್ಟ ಮನವಿ ಮಾಡಿದ್ದೇವೆ. ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಇಲಾಖೆಗೆ ಚರ್ಚೆ ಮಾಡಿ ಈ ಸುಂದರವಾದ ಟಿಪ್ಪು ಸುಲ್ತಾನ್ ಆಟೋ ರಿಕ್ಷಾ ನಿಲ್ದಾಣವನ್ನ ಅತಿ ಸುಂದರವಾಗಿ ಮಾಡಿಕೊಡ್ತಿದ್ದಾರೆ. ಇಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಆಟೋ ರಿಕ್ಷಾಗಳು ನಿಲ್ತಾವೆ. ಈ ಒಂದು ನೆಳ್ಳ ಮತ್ತು ಕುಡಿಲಿಕ್ಕೆ ನೀರು, ಕುಂದರ್ಲಿಕ್ಕೆ ಕುರ್ಚಿ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಹರಿಪಣ್ಣ ಭದ್ರಾಪುರ ಅವರಿಗೆ ಮತ್ತು ಇಮ್ರಾನ್ ನೆಲ್ಗಾರ್ ಅವರು ವಿರೋಧ ಪಕ್ಷ ನಾಯಕರು ಕೂಡ ನಮ್ಮ ಸಂಘಟನೆ ಮನವಿಯನ್ನು ಸ್ಪಂದಿಸಿ ಈ ಕೆಲಸ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೂ ಅವ್ರ ಎರಡು ಕ್ಷೇತ್ರದಲ್ಲಿ ಹೆಚ್ಚಿನ ಆಟೋ ರಿಕ್ಷಾ ನಿಲ್ದಾಣಗಳು ಆಗ್ಬೇಕಾಗಿದ್ದಾವೆ. ಅವನು ಕೂಡ ಗಮನ ಹರಿಸಿ ಮಾಡಿಕೊಡ್ಬೇಕು. ಈ ಏನು ನಮ್ಮ ಟಿಪ್ಪು ಸುಲ್ತಾನ್ ಆಟೋ ನಿಲ್ದಾಣನ ಮಾಡಿದಾರ, ಇದನ್ನ ಅತಿ ವಿಜೃಂಭಣೆಯಿಂದ ಮಾಡಿಕೊಟ್ಟಿದ್ದಾರೆ ನಮಗೆ. ಅವರು ಮುಂದುವರುವಂತ ಹಂತದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆಟೋ ರಿಕ್ಷಾ ಸಂಘಟನೆಗಳಿಗೆ ಮತ್ತು ನಮ್ಮ ಸದಸ್ಯರಿಗೆ ಹೆಚ್ಚಿನ ರೀತಿ ಕೆಲಸ ಮಾಡಿಕೊಟ್ಟಿದ್ದಕ್ಕೆ, ನಮ್ಮ ಆಟೋ ಸ್ಟ್ಯಾಂಡ್ ಅನ್ನ ಟಿಪ್ಪು ಸುಲ್ತಾನ್ ಆಟೋ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪರವಾಗಿ, ನಮ್ಮೆಲ್ಲರ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ, ಟಿಪ್ಪು ಸುಲ್ತಾನ್ ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘದಿಂದ ನಾವೆಲ್ಲರಿಗೂ ನಾ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.